ವಾವ್. ಸಿಂಧೋರೆ, ಸಿಂಧೋರೆ. ಓ ಚೈತ್ರ, ಬನ್ನಿ ಬನ್ನಿ. ಇನ್ನೂ ಏನು ಸ್ಟಾರ್ಟ್ ಆಗಿಲ್ಲ, ಬನ್ನಿ. ಹ್ಞೂ ಹ್ಞೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಕಣ್ರಿ ನಿಮ್ಮ ಮಗಳು. ಬನ್ನಿ, ಅರ್ಶಿನ ಹಚ್ಚಿ ಒಂದು ಹಾಡು ಹಾಡ್ ಬನ್ನಿ. ಹಾಂ ಹಾಂ, ಹಾಡೋಣ. ಮೊದಲು ನೀವು ಹಚ್ಚಿ ಹಚ್ಚಿ ಬನ್ನಿ ನೀವು ಎಲ್ಲರೂ ಅರ್ಶಿನ. ಹಾಗೆ ಒಂದು ಹಾಡು ಹಾಡ್ರಿ ಚೈತ್ರ. ಮೈ ತೊಳೆಯೋ ಶಾಸ್ತ್ರನ ಮಾಡೋಣ ಬಾರವ್ವ, ಮೈ ತೊಳೆಯೋ ಶಾಸ್ತ್ರನ ಮಾಡೋಣ ಬಾರವ್ವ, ನಾಚಿಕೆಯ ಹೂವಾಗಿ ಅರಳುತ್ತಿರೋ ಸೀತೆಗೆ, ನಾಚಿಕೆಯ ಹೂವಾಗಿ ಅರಳುತ್ತಿರೋ ಸೀತೆಗೆ, ಮೈ ತೊಳೆಯೋ ಶಾಸ್ತ್ರನ ಮಾಡೋಣ ಬಾರವ್ವ, ಮೈ ತೊಳೆಯೋ ಶಾಸ್ತ್ರನ ಮಾಡೋಣ ಬಾರವ್ವ, ಮೆಟ್ಟಿದ ಮನೆಗೆ ಶುಭ ಫಲ ತರುವ ಮಲ್ಲಿಗೆ ಪಾದಕ್ಕೆ ಅರಿಶಿನವಂತೆ, ಮೆಟ್ಟಿದ ಮನೆಗೆ ಶುಭ ಫಲ ತರುವ ಮಲ್ಲಿಗೆ ಪಾದಕ್ಕೆ ಅರಿಶಿನವಂತೆ, ನಗುವಿನ ಬೆಳಕಲಿ ಬಾಳನು ಬೆಳಗು ಕೆನ್ನೆಗೂ ವಸಿ ಚಂದನವಂತೆ, ನಗುವಿನ ಬೆಳಕಲಿ ಬಾಳನು ಬೆಳಗು ಕೆನ್ನೆಗೂ ವಸಿ ಚಂದನವಂತೆ, ಮೈ ತೊಳೆಯೋ ಶಾಸ್ತ್ರನ ಮಾಡೋಣ ಬಾರವ್ವ, ಮೈ ತೊಳೆಯೋ ಶಾಸ್ತ್ರನ ಮಾಡೋಣ ಬಾರವ್ವ. ತುಂಬ ಚೆನ್ನಾಗಿತ್ತು ಹಾಡು. ರಮ್ಯಾ, ಮುಖ ಎಲ್ಲ ಸರಿಯಾಗಿ ತೊಳ್ಕೊಂಬ, ನೀರು ಬೀಳ್ತಾ ಇದೆ, ಅರ್ಶಿನದ ನೀರು. ಚೆನ್ನಾಗಿ ಮುಖ ಎಲ್ಲ ಏನು ತಿಕ್ಕಿ ತಿಕ್ಕಿ ಇದು ಮಾಡ್ಕೊ, ಚೆನ್ನಾಗಿ ಬಂದೇ ಇರು. ಹಾಂ ಅಮ್ಮ. ಎಸ್ ಸುನಂದಕ್ಕ ಬಾರ, ಎಷ್ಟೊತ್ತು ಮಾಡಾಕತ್ತೀರಿ? ಅರ್ಶಿನ ಹಚ್ಚನ್ ಬರ್ರಿ, ಹುಡುಗ ಕೂತೈತಿ. ಹ್ಞೂ ಮಾಡ್ರವ, ಜಲ್ದಿ ಜಲ್ದಿ ಮಾಡ್ರಿ. ಅರ್ಶಿನದ ಕಾರ್ಯ ಒಂದು ಮದ್ಮಗನ್ ಮಾಡಿಬಿಡ್ರಿ. ಮತ್ತು ಮುಂದೆ ನಾಳೆ ಬಳಿ ಉಟ್ಕೊಳ್ಳೋದು ಮತ್ತು ಅವು ಇರ್ತಾವೆ, ಏನೇನು ಕಾರ್ಯ ಅದಾವ ಮಾಡಿಬಿಡ್ರಿ. ಬಡ ಬಡ ಬರ್ರಿ ಮುತ್ತೈದೆಯರ. ಬಂದ್ರೇನ್ರಿ ನೀವು? ಬೇಷ ತೋರಿ. ಆ ಶಶಿಧರನ ಇಲ್ಲನ್ರಿ ಹೊರಗೆ ಅದನ್ನ ಕರೀರಿ ಅವರು.
ಹಾಂ ಹಾಂ, ಬರಾಕತ್ತಾನ ಅವನು, ಅಲ್ಲಿ ಅದಾನ.
ಎಲ್ಲಿ ಹೋಗಿತ್ತು ಸುನಂದಕ್ಕ? ಆ ಅಣ್ಣನ ಕರಿ, ಶಶಿಧರ ಅಣ್ಣನ ಕರಿ, ಇಬ್ರು ಅರ್ಶಿನ ಹಚ್ಚಿ ಬರ್ರಿ ಹುಡುಗ. ಇಲ್ಲ ಇಲ್ಲ, ಇಲ್ಲೇ ಹೊರಗಿದ್ನ, ಕೆಲಸ ಇತ್ತು ಅಲ್ಲಿ. ಅವು ಅಡ್ಗೆ ಮಾಡೋರ್ಗೆ ಅವ್ರಿಗೆ ಹೇಳಾಕತ್ತಿದ್ರ, ಮಾತಾಡತ್ತಿದ್ರು, ಕೇಳಾತಿದ್ನ. ಮತ್ತೆ ನಾಳೆ ಬಳಿ ಉಟ್ಕೊಳ್ಳೋ ಟೈಮ್ದಾಗ ಮತ್ತೆ ಅಡ್ಗೆ ಮಾಡೋರು ಬೇಕಲ್ವಾ, ಅದಕ್ಕೆ ಮಂದಿಗೆ ಹೇಳೇವ ಅದಕ್ಕೆ. ಹಾಂ ಹಾಂ ಆಯ್ತಾ, ಈಗ ಅರ್ಶಿನ ಹಚ್ಚಿ ಬರ್ರಿ. ಮೊದಲು ನೀವು ಗಂಡ ಹೆಂಡತಿ ಹಚ್ಬಿಡ್ರಿ ಅರ್ಶಿನ, ಆಮೇಲೆ ನಾವೆಲ್ಲರೂ ಹಚ್ತೀವಿ. ಹಾಂ ಆಯ್ತಾ, ಹಚ್ತೀವಿ. ಬರ್ರಿವಾ, ಇನ್ನು ನೀವು ಹಚ್ಚಿ ಬರ್ರಿ, ಅರ್ಶಿನ ಹಚ್ಚಿ ಬರ್ರಿ. ಚಂದ ಕಾಣತೈತಿ ನನ್ನ ಮಗ.
ಬಾರಪ್ಪ, ನೀ ಬಾ ಹಿಂದ, ನಿಂದೇ ನಿನ್ ಕೆಲಸ, ಇನ್ನೆಲ್ಲ ಹೆಣ್ಮಕ್ಳದೆ, ಬಾ ಇನ್ ಹಿಂದ ನೀ.
ಒಂದು ಹಾಡ ಹಾಡ್ ಶಿಲ್ಪ, ನೀನೇ ಹಾಡಕ್ಕಿ, ಹಾಡೊಂದು ಅರ್ಶಿನದ ಹಾಡು ಚಂದಗೆ. ಅನ್ವಾ ನಾ ಹಾಡ ಹಾಡ್ಲಾರ ಇರ್ತೀನ, ನನ್ನ ಜೊತೆ ನೀವು ದನಿ ಗುಡಿಸಿರ. ಹ್ಞೂ ಹ್ಞೂ ಹಾಡ್ನಿ. ಎಲ್ಲರೂ ಎಲ್ಲಿಗೆ ಕಾಣಲ್ಲ? ಏ ಸವಿತಾ, ಕವಿತಾ, ಕಸ್ತೂರಿ, ಎಣ್ಣೆ ಅರ್ಶಿನ ತಗೊಂಡ್ ನಡ್ರಿ, ಮದುಮಕ್ಳಿಗೆ ಹಚ್ಚನ. ಅರ್ಶಿನ ಮ್ಯಾಲ ಈ ಶಿಲ್ಪ ಹಾಡ್ತಾಳಂತ. ಅರಿಶಿನ ಹಚ್ಚೋಣ ಮದುಮಗನಿಗೆ, ಅರಿಶಿನ ಹಚ್ಚೋಣ ಮದುಮಗಳಿಗೆ, ಮುತ್ತೈದೆಯರೆಲ್ಲ ಬನ್ನಿ ಸೋಬಾನ ಹಾಡ ಬನ್ನಿ, ಮುತ್ತೈದೆಯರೆಲ್ಲ ಬನ್ನಿ ಸೋಬಾನೆ ಹಾಡ ಬನ್ನಿ. ಬೀಗರು ಬೀಗರು ಅರಿಶಿನ ಹಚ್ಚಿ ಸಂತಸ ಪಡೆಯೋಣ, ಅರಿಶಿನ ಹಚ್ಚೋಣ ಮದುಮಗನಿಗೆ, ಅರಿಶಿನ ಹಚ್ಚೋಣ ಮದುಮಗಳಿಗೆ. ಮುತ್ತೈದೆಯರೆಲ್ಲ ಬನ್ನಿ ಸೋಬಾನೆ ಹಾಡ ಬನ್ನಿ, ಮುತ್ತೈದೆಯರೆಲ್ಲ ಬನ್ನಿ ಸೋಬಾನೆ ಹಾಡ ಬನ್ನಿ. ಬೀಗರು ಬೀಗರು ಅರಿಶಿನ ಹಚ್ಚಿ ಸಂತಸ ಪಡೆಯೋಣ, ಅರಿಶಿನ ಹಚ್ಚೋಣ ಮದುಮಗನಿಗೆ, ಅರಿಶಿನ ಹಚ್ಚೋಣ ಮದುಮಗಳಿಗೆ. ನಾಲ್ಕು ಮೂಲೆಗೆ ನಾಲ್ಕು ಚರಗಿ ಇಟ್ಟಾರ, ಮುತ್ತೈದೆಯರೆಲ್ಲ ಕೂಡಿ ಸುರಗಿ ಸುತ್ತ್ಯಾರ, ವಧುವರರು ಸುರಗಿಯ ಸುತ್ತ ಹಾಕ್ಯಾರು, ಹಸಿಮನೆಯ ಏರಿ ಖುಷಿಯ ಪಡೆದಾರು. ಅರಿಶಿನ ಗಲ್ಲದ ಹೊಂಬಣ್ಣ ಮಿಂಚಿ ಮಿನುಗತೈತಿ, ಹಣೆಯಲ್ಲಿ ಹಚ್ಚಿದ ಕುಂಕುಮವು ಮಿಂಚಿ ಹೊಳೆಯತೈತಿ, ಜೋಡಿಯ ಬೆಸೆದ ದೇವರ ನಾಮ ಮನದಿ ಮಿಡಿಯತೈತಿ. ಅರಿಶಿನ ಹಚ್ಚೋಣ ಮದುಮಗನಿಗೆ, ಅರಿಶಿನ ಹಚ್ಚೋಣ ಮದುಮಗಳಿಗೆ. ಸೋದರತ್ತಿ ಸೋದರ ಮಾವ ಹಚ್ಚಾರ ಅರಿಶಿನ, ಜೊತೆಗೂಡಿ ಹಾಡತಾರ ಸೋಬಾನ. ವಧುವರರಿಗೆ ಎಣ್ಣೆ ಹಚ್ಚಿ ಮಾಡಿಸಾರ ಸ್ನಾನ, ಕೈಯಲ್ಲಿ ಕಟ್ಟ್ಯಾರ ಕಂಕಣವನ್ನ, ಅವಸರದಿ ವಸ್ತ್ರವ ಧರಿಸುತ್ತ ವರವು ನಿಲ್ಲುತ್ತಾನ, ಚಡಪಡಿಸಿ ಸೀರೆಯ ಉಡುತ್ತಲೇ ವಧುವು ನಾಚುತ್ತಾಳ, ಬಾಸಿಂಗ ಕಟ್ಟುತ್ತಾರ ಬ್ರಹ್ಮ ಗಂಟು ಹಾಕುತ್ತಾರ. ಅರಿಶಿನ ಹಚ್ಚೋಣ ಮದುಮಗಳಿಗೆ, ಅರಿಶಿನ ಹಚ್ಚೋಣ ಮದುಮಗಳಿಗೆ. ಮುತ್ತೈದೆಯರೆಲ್ಲ ಬನ್ನಿ ಸೋಬಾನೆ ಹಾಡ ಬನ್ನಿ, ಮುತ್ತೈದೆಯರೆಲ್ಲ ಬನ್ನಿ ಸೋಬಾನೆ ಹಾಡ ಬನ್ನಿ. ಬೀಗರು ಬೀಗರು ಅರಿಶಿನ ಹಚ್ಚಿ ಸಂತಸ ಪಡೆಯೋಣ. ಬಾ ಚಂದ ಹಾಡ್ದೇವ ಶಿಲ್ಪ, ಎಷ್ಟರ ಚಂದ ಐತೆ ಹಾಡ. ಯಾವಾಗ ಕಲ್ತಿದ್ದಿದ್ದು ಹಾಡ? ಅವಾಗೊಮ್ಮೆ ಯಾವಾಗೊಮ್ಮೆ ಸುಮ್ಮ ಕೇಳ್ಕೊತಿದ್ದಾಗ ಕಲಿದು ಮತ್ತೇನೈತಿ. ಯಾಕಪ್ಪ ರಾಜ, ಹುಡುಗಿ ಕನಸು ಕಾಣಕತ್ತೇನು ಕೂತು? ಈಗ ಬಾಜು ಇದ್ರೆ ಹೆಂಗಾಕಿತ್ತು ಅಂತ.
ಇಲ್ಲ ಏನಿಲ್ರಿ ಶಿಲ್ಪಕ್ಕ, ಹಂಗೇನಿಲ್ರಿ.
ಹಾಂ ನಡಿವಾ. ಇನ್ನು ಗೌರಕ್ಕ ಅರ್ಶಿನ ಶಾಸ್ತ್ರದ ಆಯ್ತು, ಹುಡುಗ ಜಳಕ ಗಿಳಕ ಮಾಡ್ತಾನಮ್ಮ, ಇದು ಮಾಡ್ತಾರ. ಈಗ ನೀರು ಹಾಕಿ ಹೋಗ್ಬಿಡೋಣಂತ ನಾವು. ಮತ್ತು ಮುಂದೆ ಹೆಂಗ ನಾಳೆ ಬಳಿ ಉಟ್ಕೊಳಕ್ ಹೇಳ್ಬರ್ನೆ ಹೆಂಗೆ ಮಂದಿಗೆ? ಮದುವೆ ಆಯ್ತು, ಬಳಿ ಉಟ್ಕೊಳಕತ್ತಿ, ಎರಡು ಆಗ್ಬಿಡ್ತಾರೆ ಸುನಂದಕ್ಕ. ಹೇಳಿ ಹೆಂಗ? ಹ್ಞೂ ನಾ ಮಂದಿಗೂ ಹೇಳಿ ಬರ್ಬೇಕು, ನಾನು ಬರ್ಲಿ ಹೆಂಗ? ನೀ ಯಾಕೆ ಬರ್ತಿ ಮನ್ಯಾಗ ಇಲ್ಲಿ ಕರೆ ಇಟ್ಕೊಂಡು? ನಿನ್ಗ್ಯಾರು ಬಂದಿಲ್ಲ ಮಾಡಿಲ್ಲ ಅಂದಿಲ್ಲ. ಬರ್ತಿದ್ರ ಬಾ ಮತ್ತು ನೀನು ಇಲ್ಲಿ ಮನ್ಯಾಗ ಮಂದಿ ಅದಾರ, ಹೋಗಿ ಹೇಳಿ ಬರೋನ್. ಮತ್ತು ಮನ್ಯಾಗಿನ ಮಂದಿ ಒಬ್ರು ಹೇಳಿಲ್ಲ ಅಂತ ಅನಿಸ್ತೈತಿ. ಬಾ ಹೇಳಿ ಬರೋನು. ಬಳಿ ಉಟ್ಕೊಳಕ್ಕೂ ಆಯ್ತು, ಮದುವೆಗೆ ಆಯ್ತು, ಎರಡು ಕೂಡ ಒಮ್ಮೆ ಕರೆದು ಬಿಡು ಕುಂಕುಮ ಹಚ್ಚಿ ಊರಾಗಿನ ಮಂದಿಗೆ, ಹೌದಿಲ್ಲ? ಹ್ಞೂ ವಾ ನಡಿ. ಹಾಂ ಅದಾಯ್ತು. ಹ್ಞೂ ಹುಡುಗ ಒಂದಿಟ್ಟು ನೀರು ಹಾಕಿ ಹೋಗ್ಬಿಡ್ನ. ಹಾಂ ಸಹಿತ ಒಂದಿಟ್ಟು ನೀ ಯಾರೇ ಮನೆಗೆ ಬಂದ್ರೆ ಕರೀವ, ಒಂದಿಟ್ಟು ಕರ್ಕೊಂಡು ಹೋಗ್ಬರ್ತೀನಿ ಸುನಂದಕ್ಕನ. ನೀವು ಮನ್ಯಾಗಿರ್ರಿ, ನೀವು ನಂಜಕ್ಕ, ನೀವು ನಿಂಗಮ್ಮಕ್ಕರು, ನೀವೆಲ್ಲರೂ ಇರ್ರಿವ. ಹಾಂ ಮತ್ತೇನು ಇದು ಇಲ್ಲ, ನೀವೆಲ್ಲರೂ ಇರ್ರಿ, ನಾವು ಹೋಗಿ ಬರ್ತೇವೆ. ಮಲ್ಲಮ್ಮಕ್ಕ ನೀನು ಒಂದಿಟ್ಟು ನೋಡ್ಕೊರ ಈ ಕಡೆ ಮನೆ ಕಡೆ. ಮತ್ತು ಮಂದಿ ಈ ಮನ್ಯಾಗಿನ ಮಂದಿ ಒಬ್ರು ಕರ್ಯಾಕೆ ಬಂದಿಲ್ಲ ಅಂತ ಅನಿಸ್ತೈತಿ. ನೀವು ಒಂದಿಟ್ಟು ನೋಡ್ಕೊ, ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀವಿ. ಮತ್ತು ನಾ ಇಲ್ಲಿ ಅಡ್ಗಿದು ಅದು ಇದು ಐತಲ್ಲ, ಅದಕ್ಕೆ ಮತ್ತು ನಾ ಬಳಿ ಉಟ್ಕೊಳಕ್ ಬಂದು ಮತ್ತೆ ಊಟ ಮಾಡಿ ಮಾಡಿ ಹೊಕ್ಕಾರ ಮಂದಿ. ಅದಕ್ಕೆ ಒಂದಿಟ್ಟು ಅಲ್ಲಿ ಅಡ್ಗೆ ಕಡೆ ಒಂದಿಟ್ಟು ನೋಡ್ತೀರಿ. ಅವ್ರು ಏನ ಸಂಜೆಗೆ ಬರ್ತಾರ ಮಂದಿ, ಅಡ್ಗೆ ಮಾಡೋರು ರಾತ್ರಿ ಬರ್ತಾರ. ಒಂದು ಸ್ವಲ್ಪ ಏನಾರ ವ್ಯವಸ್ಥೆ ವ್ಯವಸ್ಥೆ ಮತ್ತು ಅಕಸ್ಮಾತ್ ಬಂದ್ರೆ ಒಂದಿಟ್ಟು ಮತ್ತೆ ಯಾರೇ ಬಂದ್ರೆ ಚಾಗಿ ಮಾಡ್ಕೊಡ್ರವ. ಹ್ಞೂ ನಾ ಯಶೋದ, ನೀವೆಲ್ಲರೂ ಒಂದಿಟ್ಟು ನೋಡ್ರೆ ಒಂದು ಅರ್ಧ ತಾಸು ಹೋಗಿ ಬಂದ್ಬಿಡ್ತೀನಿ ಮಂದಿಗೆ ಹೇಳಿ. ಹಾಂ, ನೀ ಯಾಕೆ ಚಿಂತೆ ಮಾಡ್ತೀವಿ, ಹೋಗಿ ಬಾ ಸುನಂದಕ್ಕ, ನಾವು ಅದೇ ಇಲ್ಲಿ ಎಲ್ಲ ಇಲ್ಲಿ ಇದು ಮಾಡ್ತೀವಿ. ಹುಡುಗಗೆ ಅಷ್ಟು ನೀರು ಹಾಕಿ, ರಾಜಾಗ ಅಷ್ಟು ನೀರು ಹಾಕಿ ಇದು ಮಾಡಿಬಿಡ್ರಿ, ಅವ ಆಮೇಲೆ ಮತ್ತೆ ಜಳಕ ಮಾಡ್ತಾನೆ. ಅಷ್ಟು ಮಾಡಿ ಹೋಗ್ಬಿಡ್ರಿ ನೀವು. ನಾ ಎಲ್ಲ ಇಲ್ಲಿ ಬಂದ್ರೆ ಯಾರೇ ಬಂದ್ರೆ ಚಾಗಿ ಮಾಡ್ಕೊಡ್ತೇವೆ, ನೀ ಏನು ಚಿಂತೆ ಮಾಡಬೇಡ. ಹ್ಞೂ ಆಯ್ತು, ಹೋಗಿ ಬರೋಣ ನಾವು. 5 ನಿಮಿಷಗಳ ನಂತರ ಬಾ ಗೌರಕ್ಕ, ಸುನಂದಕ್ಕ ಬಾರ್ರೆ. ಇನ್ನೊಬ್ರು ಯಾರೇ ಬರ್ರಿ, ಮೂರೇ ಮಂದಕ್ಕೆ ಇನ್ನೊಬ್ಬರು ಬಂದ್ಬಿಡ್ರಿ ಯಾರೇ. ಹೋಗಿ ಹೇಳಿ ಬಂದ್ಬಿಡೋಣತ್. ಹಾಂ ಮತ್ತೀಗ ನಾ ಇಲ್ಲಿ ಮುಗಿಸ್ ಮತ್ತೆ ಮನೆಗೆ ಹೋಗ್ಬೇಕು. ಆ ಮನೆಗೆ ಮತ್ತೆ ನಂದು ಮತ್ತೆ ಎಲ್ಲ ಮುಂಜಾನೆ ಇಲ್ಲೇ ಬಂದೀನಿ, ಅದಕ್ಕೆ ಕೆಲಸ ಅದಾವ ನನಗೆ ಒಂದಿಟ್ಟು. ಅದಕ್ಕೆ ಬರ್ರಿ, ಜಲ್ದಿ ಜಲ್ದಿ ಬರ್ರಿ. ಹ್ಞೂ ಹ್ಞೂ ಬಂದೇವ ನಡಿ ನಡಿ ಸುನಂದ, ಹೋಗ್ಬರು ನಡಿ. ಆರ್ತಿ ಬಾ, ನೀವು ಹೋಗ್ಬೇಕು ನಮ್ಮ ಜೊತೆ ಬಾರ್ವಾ. ಹೋಗಿ ಹೇಳಿ ಬಂದ್ಬಿಡು, ಮೂರೇ ಮಂದಿ ಅಕ್ಕೆ ಮತ್ತೆ ಅಕ್ಕ, ಅದಕ್ಕೆ ಬಂದ್ಬಿಡು ನೀನು. ಹಾಂ ಆಯ್ತು ನಡ್ರಿ, ನಾನು ಬರ್ತೀನಿ ನಡ್ರಿ.